Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾವು ಆಂಟಿಯವ್ರ ಊರಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಆಂಟಿಯವ್ರ ಊರಿಗೂ ಹೋಗ್ತಾ ಇದ್ದೀವಿ ಮತ್ತು ಆಂಟಿಗೂ ಫ್ರೆಂಡು, ನನಗೂ ಫ್ರೆಂಡು. ಸೊ ಅವ್ರ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಅನೇಕೆರಮ್ಮನ ಹಬ್ಬ, ಅನೇಕೆರಮ್ಮನ ಹಬ್ಬ ಅಂತ ಅಂದ್ಬಿಟ್ಟು ಅನೇಕೆರಲ್ಲಿ ಮಾತ್ರ ಮಾಡಲ್ಲ, ಸುತ್ತಮುತ್ತಲ ಹಳ್ಳಿಲೆಲ್ಲ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬನ ಮಾಡ್ತಾರೆ. ಹಾಗಾಗಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಬಂದ್ವಿ ಮನೆಗೆ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಮ್ಮನ್ ಕರ್ಕೊಂಬ.
ನಿಮ್ಮಮ್ಮ ಬೇಡ.
ನೀ ನಮ್ ಜೊತೆ.
ತೆಗಿ, ಅದನ್ನ ಬಾಯಾಗಲ್ಲಿ ಹಾಕ್ಬಾರ್ದು, ತೆಗಿ.
ಸಾರೇ ಬಿಟ್ಟಲ್ಲ ಫ್ರೆಂಡ್ಸ್ ನನಗೆ.
ಬರೀ ಮುದ್ದೆ ಜೊತೆ.
ಈಗ.
ಅವ್ರ ಮನೇಲಿ ಊಟನ ಮುಗಿಸ್ಕೊಂಡು ಇವಾಗ ಆಂಟಿ ಫ್ರೆಂಡ್ ಮನೆಗೆ ಬಂದ್ವಿ. ಇಲ್ಲಿ ಊಟ ಮಾಡಲಿಲ್ಲ, ತುಂಬ ಬೇಜಾರು ಮಾಡ್ಕೊಂಡ್ರು ಅವರು. ಅಲ್ಲೇ ಊಟ ಮಾಡಿ, ಅಂದರೆ ಮಟನ್ ಸಾಂಬಾರನ್ನ ಊಟ ಮಾಡಿದರೆ ಒಂದು ಸಲ ಮತ್ತೆ ಊಟ ಮಾಡೋಕ್ಕಾಗಲ್ಲ. ತುಂಬ ಹಿಂಸೆ ಮಾಡ್ತಾಯಿದ್ರು ಊಟ ಮಾಡಿ ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ತುಂಬ ಬೇಜಾರು ಮಾಡಿಕೊಂಡ್ರು. ನೆಕ್ಸ್ಟ್ ಸಲ ಬರ್ತೀವಿ, ಇವಾಗ ಆಗಲ್ಲ ಅಂತ ಅಂದ್ಬಿಟ್ಟು ಊಟ ಮಾಡಲಿಲ್ಲ. ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಬಾಳೆಹಣ್ಣು ಕೊಟ್ಟರು, ತಿಂದ್ಬಿಟ್ಟು ಬಂದ್ವಿ.
ಸಂಜು ಊಟ ಮಾಡಿ.
ಬೇಡ.
ಒಂದ್ ಸ್ವಲ್ಪ ಊಟ ಮಾಡ.
ಬೇಡ, ಅವ್ರ ಊಟ ಮಾಡಿದ್ರೆ ಹೊಟ್ಟೆ ತುಂಬ ಐತೆ ನನಗೆ.
ಒಂಚೂರು ಊಟ ಮಾಡವ, ಒಂಚೂರು, ಒಂದ್ ಸ್ವಲ್ಪ.
ಬೇಡ ಆಂಟಿ, ಬೇಡ, ನಾನು ಊಟ ಮಾಡಲ್ಲ. ಮಾತಾಡ್ಸ್ಕೊಳ್ಳೋಣ ಅಂತ.
ಒಂದೆರಡು ಪೀಸ್ ತಿನ್ನು. ಐ ಒದ್ದು ಬಿಡ್ತೀನಿ ಹಂಗಯ್ಯ, ಸುಮ್ಮನೆ ಯಾಕೆ ಬಂದೆ?
ಇಲ್ಲ ಇಲ್ಲ, ಏನು ಮಾಡ್ಬಿಡಿ, ಬನ್ನಿ. ಹಾಂ.
ಜಾಸ್ತಿ ಬೇಡ.
ಬೇಡ, ನಾನು ಊಟ ಮಾಡಲ್ಲ.
ಬರ್ಲಿ, ನಾವು ಊಟ ಮಾಡಕ್ ಆಯ್ತಾ ಇಲ್ಲ, ಹೊಟ್ಟೆ ಫುಲ್ ಆಯ್ತು.
ಫ್ರೆಂಡ್ಸ್, ಇವಾಗ ಹಬ್ಬ ಎಲ್ಲ ಮುಗಿಸ್ಕೊಂಡು ಊಟನ ಮನೆಗೆ ಹೋಗ್ತಾ ಇದ್ವಿ. ಕಾರ್ ಬತ್ತೈತೆ. ಮಳೆ ಸ್ಟಾರ್ಟ್ ಆಗ್ಬಿಡ್ತು ಮಧ್ಯದಾರಿನಲ್ಲಿ. ಇಲ್ಲಿ ನಿಂತ್ಕೊಂಡಿದ್ವಿ ಹ್ಯಾಂಡ್ ಪೋಸ್ಟಲ್ಲಿ. ಟೈಮು 5 ಗಂಟೆ.
ಇನ್ನೂ ಜಾಸ್ತಿ ಆಯ್ತು ಆಂಟಿ, ಜಾಸ್ತಿ ಆಯ್ತು. ಹ್ಯಾಂಡ್ ಪೋಸ್ಟ್ ಹತ್ತತ್ರ ಬಂದ್ವಿ. ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಗಾಡಿ ಹೊಡ್ಯೋಕ್ಕಾಗಲ್ಲ ಮಳೆಯಲ್ಲಿ. ಸೊ ಸಣ್ಣ ಸೋನೆ ಬಂದ್ರೂ ಹೊಡ್ಯೋಕ್ಕಾಗಲ್ಲ. ಎಷ್ಟು ಅಂದರೆ ಸಿಡ್ಲು ಗುಡುಗು ಅಂತಂದರೆ ಭಯನೇ ಆಗೋಗ್ಬಿಡ್ತು. ತುಂಬ ಚಳಿ, ಒಂಥರ ಕದ್ದು ನಡುಗೋ ಥರ ಆಗ್ತಾಯಿತ್ತು. ಅಷ್ಟು ಚಳಿ, ಅಷ್ಟು ಅಂದರೆ ಸ್ವಲ್ಪ ನೆಂದ್ಬಿಟ್ಟು. ಹಾಗಾಗಿ ಸೊ ಸ್ವಲ್ಪ ಹೊತ್ತು ನಿಂತ್ಕೊಂಡು ಹ್ಯಾಂಡ್ ಪೋಸ್ಟಲ್ಲಿ ಇವಾಗ ಮನೆಗೆ ಬಂದು, ಇವಾಗ ಮತ್ತೆ ಆಂಟಿ ಮನೆಗೆ ಬಂದೆ. ಆಂಟಿ ಅಂದರೆ ಟೈಮ್ ಆಗಲೇ ಇವಾಗ 8 ಗಂಟೆ ಆಗಿದೆ. ಆಂಟಿ ಎಲ್ಲರಿಗೂ ಊಟಕ್ಕೆ ಕೊಡ್ತಾ ಇದ್ದಾರೆ.
ಹಪ್ಳನು ಬೆಸ್ಕೆ ಹೋದೆ, ಉಪ್ಪಿನಕಾಯಿನೂ ತಗೊಂಡೋದೆ ಅವ್ರ ಮನೆ.
ಫ್ರೆಂಡ್ಸ್, ಇವಾಗ ಆಂಟಿ ಮನೆಯಿಂದ ಬಂದು ಊಟ ಮಾಡಿ ಮಲ್ಕೋತಾ ಇದ್ದೀನಿ. ಸೊ ಮಕ್ಕಳೆಲ್ಲ ಮಲಗಿದ್ದಾರೆ ಊಟ ಮಾಡಿಬಿಟ್ಟು. ನನ್ನ ಮಗನ ಅತ್ತೆ ಊರಲ್ಲೇ ಬಿಟ್ಟು ಬಂದೆ ನಿನ್ನೆ. ಅವರು ನಮ್ಮ ಅತ್ತೆ ಮೊಮ್ಮಕ್ಕಳು ಅವರಿರೋದ್ರಿಂದ ಅವನಿಗೂ ಬರೋದಕ್ಕೆ ಮನಸ್ಸೇ ಇರಲಿಲ್ಲ. ಇಲ್ಲೇ ಉಳ್ಕೋತೀನಿ ಅಂತ ಅಂದ. ನಮ್ಮ ಅಮ್ಮ ಬಿಟ್ಬಿಟ್ಟು ಹೋಗು, ನಮ್ಮ ಅಮ್ಮನೂ ಕೂಡ ಬಿಟ್ಬಿಟ್ಟು ಹೋಗು, ನಾನು ಬರಬೇಕಾದ್ರೆ ಕರ್ಕೊಬರ್ತೀನಿ ಅಂತಂದರು. ಸೊ ಅವನು ಅಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಿ, ಅವನಿಲ್ಲ.
ಮತ್ತೆ ಬೆಳಗ್ಗೆ ಎದ್ದು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಏಕೆ ಅಂತಂದರೆ ನಿನ್ನೆ ಅತ್ತೆ ಊರಲ್ಲೇ ನನ್ನ ಮಗನ ಬಿಟ್ಬಿಟ್ಟು ಬಂದಿದ್ದೆ. ಇವಾಗ ಅಮ್ಮನೂರಿಗೆ ಬಂದಿದ್ದಾರಂತೆ. ಸ್ವಲ್ಪ ದಿವಸ ಇಟ್ಕೋತೀನಿ, ಬಟ್ಟೆ ತಗೋಬಾ ಅಂತ ಅಂದಿದ್ರು ನನ್ನ ಮಗನಿಗೆ. ಹಾಗಾಗಿ ಬಟ್ಟೆ ತೊಗೊಂಡು ಇವಾಗ ಹೋಗ್ತಾ ಇದ್ದೀನಿ.
ಮತ್ತು ನೀರು ಖಾಲಿಯಾಗಿತ್ತು. ಸೊ ಹಾಗಾಗಿ ನೀರು ತೊಗೊಂಡು ಹಬ್ಬಕ್ಕೆ ಹೋಗ್ತಿದ್ದಾರೆ ಇವತ್ತು. ನಮ್ಮ ಅದಕ್ಕೆ ಚಂದ್ರಿ ದೊಡ್ಡಮ್ಮ ಇದ್ದಾರಲ್ಲ, ಅವರ ಸೊಸೆ ಊರಿಗೆ ಹಬ್ಬಕ್ಕೆ. ಇಲ್ಲೇ ನಮ್ಮ ಒಂದು 2-3 ಕಿಲೋಮೀಟರ್ ಆಗುತ್ತೆ. ನಮಗೂ ಹೇಳಿದ್ದಾರೆ. ನಾನು ಮತ್ತು ಆಂಟಿ ಇಬ್ಬರೂ ಸಂಜೆ ಹೋಗ್ತೀವಿ. ಹಾಗಾಗಿ ನನ್ನ ಮಗಂಗೆ ಬಟ್ಟೆ ಇರಲಿಲ್ಲ, ಅಲ್ಲಿಗೆ ಹೋಗ್ತಿದ್ದಾರೆ. ಹಾಗಾಗಿ ಬಟ್ಟೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಆಂಟಿ ನಾನು ಇವಾಗಲೇ ಹೋಗ್ಬೋದಿತ್ತು, ಬಟ್ ಕೆಲಸ ಇದೆ, ಮೆಣಸಿನ್ಕಾಯಿ ಕುಯ್ತಿದ್ದಾರೆ ಅವರು. ಹಾಗಾಗಿ ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಇವಾಗ ನಾವು ಸಂಜೆ ಹೋಗ್ತೀವಿ. ಅವ್ರು ಇವಾಗ ಹೊರಟಿದ್ದಾರೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಬಿಟ್ಟರೆ ಸಿಕ್ಕಾಪಟ್ಟೆ ಸುತ್ತಾರೆ ಬಿಸಿಲಲ್ಲಿ. ಈ ಬಿಸಿಲಿಗಂತೂ ಸುತ್ತಬಿಟ್ರೆ ಜ್ವರ ಬಂದು ಮಲ್ಕೊಳ್ಳೋದೇನೆ. ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೆ ಅಮ್ಮನೂರಿಗೆ ಹೋಗ್ಬೇಕಾದ್ರೆ ಆನ್ the way ಒಂದು ಪ್ರಮೋಷನ್ ಬಂದಿತ್ತು. ಅಂದರೆ ನಮ್ಮ ಊರ ಪಕ್ಕ ಬ್ಯಾಡ್ರಳ್ಳಿ ಅಂತ ಇದೆ ಪೋಸ್ಟು, ಅಲ್ಲಿಗೆ ಬಂದಿತ್ತು. ನಾವು ಹೊರಟಿದ್ದು ಫೋನ್ ಮಾಡಿದರು, ಬಂದಿದೆ ಅಂತ ಅಂದ್ಬಿಟ್ಟು ಹಂಗೆ ಕಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ.
ಇವಾಗ ಬಂದೆ.
ಫೋನ್ ಮಾಡಿದ್ರೆ ಫೋನ್ ಎತ್ತಲ್ವಲ್ಲ.
ಯಾವಾಗ ಮಾಡಿದ್ದೆ? ಏನಂತ ಮಾಡಿದೆ ನನ್ನ ಮಗ?
ಸುಮ್ಮನೆ ಇರ್ಲಾ ಅಂತ ಅವನ ಇತ್ತು.
ಯಾರು?
ಇತ್ತು.
ಓಲಾ ಓಲಾ ಓಯ್ ಓಲಾ.
ಹೋಯ್ತೀನಿ, ಟೈಮ್ ಆಯ್ತು. ಹಾಯ್, ಅದು ಯಾಕಂಗೆ ಕಿತ್ತಾಡ್ತಿದ್ದೀರ? ಬಂದಿರ್ಲಲ್ಲ.
ಬೀಜ ತಿಂತವಳೆ ಅಮ್ಮ, ಅರ್ಜುನ್ ತಿಂದಾದ್ಮೇಲೆ ಬೀಜ ತಿಂತವಳೆ ಅಂತ. ಅಮ್ಮ, ನಮ್ಮನೆಗೆ ಹೋಗೋದು.
ಇದು ಯಾರ ಮನೆ?
ಅವ್ವ ಮನೆ, ಅಜ್ಜಿ ಮನೆ.
ಹ್ಞೂ, ಇರು, ಇಲ್ಲಿರಕ್ಕೆ ನಿನಗೆ.
ಬೇಜಾರಿಲ್ಲ.
ಮಮ್ಮಿ, ಹೋಯ್ತೀನಿ, ಟೈಮ್ ಆಯ್ತು.
ಬಾರಜೇವ.
ಇವಾಗ ಸ್ವಲ್ಪ
ಬಾಜೇವ.
ಟೈಮ್ ಆಯ್ತು, ಬಾಯ್. ಹೋಗ್, ಬಾಯ್, ಹೋಯ್ತೀನಿ.
ಅಯ್ಯ, ಇರು, ಟೀ ಮಾಡ್ತೀನಿ.
ಯಾ ಟೀ ಬೇಡ, ಗೀ ಬೇಡ, ಹೋಯ್ತು.
ಅಲ್ಲಿ ಇಟ್ಟಿತ್ತು ಫೋನ್, ನಾನು ಈಗ ಬಂದು ನೋಡ್ದೆ ಫೋನ್, ಎಲ್ಲ ಫೋನ್ ನೋಡ್ತಿದ್ರು ಅಂತ. ಅಮ್ಮ, ಫೋನ್ ಅಲ್ಲಿ ಇಟ್ಟಿತ್ತು ತಾನೆ ಅಮ್ಮ? ಈಗ ನಾನು ಹೋಗ್ಬಿಟ್ಟು ನೋಡ್ದೆ ತಾನೆ, ಬೇಕಾದ್ರೆ ಅಮ್ಮನ ಕೇಳಿ. ಆ ಹ್ಮ್ ಪಾಪ ಮನಿಕೊಂಡವನೆ.
ಅಪ್ಪಾಜಿ ಲಾ.
ಎಲ್ಲ ಹುಡುಗ ಎದ್ದಿಲ್ಲ.
ದೊಡ್ಡನು.
ಅಲ್ಲೇ ಅಲ್ವಾ?
ಲೋ ಪಾಪ, ಇದ್ಯಾಕಂಗ್ ಐತೈತಿ ಅಯ್ಯ. 10 ರೂಪಾಯಿ, 10 ರೂಪಾಯಿನ 50 ರೂಪಾಯಿ ಐತಿ, ಇಡ್ಲು ತಗೊಂಡಿರ್ತೀನಿ.
20 ರೂಪಾಯ್ದು ಕೊಡ್ಸು.
20 ರೂಪಾಯಿದಿಲ್ಲ ಕಣೆ, 50 ರೂಪಾಯಿ.
ಕಂಜೂಸು.
ಆರೆಂಜ್ ಅಮ್ಮ, ನಂಗೆ ಆರೆಂಜ್.
ಅವನ ಕೈಲಿ ಹೇಳ್ಗಿಳಿರ, ಅವ್ನು ಅಳ್ತಾನೆ. ಈಗ ನೋಡಿ ಹೆಂಗೆ ಇಸ್ತಾವೆ, ಎಲ್ಲಿರ್ಲ.
ಟೈಮ್ ಆಯ್ತು.
50 ಅಂತ.
ಕಾಂಪೌಂಡ್ ಮೇಲೆ, ಮೇಲೆ ಕಾಂಪೌಂಡ್ ಮೇಲೆ.
ಯಾಕಪ್ಪ, ನಮ್ಮೂರಲ್ಲ ಎಲ್ಲಿ?
ಪಕ್ಕ ಮಾಡಿದ್ದಲ್ಲ ಪಕ್ಷಿಗಳು.
ನಮ್ಮೂರಲ್ಲ. ಹ್ಮ್, ಏನ್ ಕಾಣುತ್ತೆ?
ಈ ಮನೆ ಕಾಣ್ತವೆ.
ಈ ಮನೆ ಕಾಣುತ್ತಂತೆ.
ನಿಜ.
ನೀರೊಳಗೆ ಹಾಕ್ಬೋ ಮಗಳೇ.
ಇವಾಗ ಟೈಮ್ ಆಯ್ತೆ ಅಲ್ಲೇ, ನಾ 3:30 ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಊರಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ತೋಟದ ಹತ್ರ ಬಂದ್ವಿ, ಶಾಂತಾಂಟಿ ತೋಟದ ಹತ್ರ. ಸೊ ಯಾಕವ್ವ? ಓ.
ಅವ್ರ ಊರವರೆಲ್ಲ ಕೇಳ್ತಾರ ಅಂದ್ಕಲ್ಲೇ, ಯಾರು ರೀಲ್ಸ್ ಮಾಡಾರ್ರಿ ನಿಮ್ಮ ಊರವ್ರ ಅಂತ.
ಹಾಂ. ಏನೇ ಏನಾರ ಬೈದಿದ್ರೆ ಏನು ಕತೆ ಸುಷ್ಮನ್ನ?
ನಾನು ಕೇಳಿದ್ನಂತೆ.
ಹೌದೇನು ಸುಷ್ಮಾ? ನೆಂಟ್ರು ಬಂದಾಳೆ, ಸುಷ್ಮಾ ಹೋಗ್ಯಾಳೆ ಅಂತ ಆಂಟಿ ನೋಡಿ ಸುಳ್ ಸುಳ್ಳು ಹೇಳ್ತೈತಿ. ಹಾಯ್ ಮಾಡು, ನಾಚಿಕೆ. ಹಾಯ್ ಮಾಡು. ಇರುವೆ.
ಮಲ್ ಮಾಡ್ನು.
ಇದು ಕೆಲಸವೇ ನಮಗೆ.
ಮನೇಲೆ ಕರ್ಕೊ ಬಂದೈತೆ, ಮನೆ ಏನು ಮಾಡಿ ಸೆರಗ್ ಹಿಡ್ಕೊ ಚೊಲ್ಲ.
ಅಪ್ಪರ ಸಿಕ್ಕಿವ ರೇಟ್ ಇಲ್ಲ.
30 ರೂಪಾಯಿ ಕೆಜಿ ಕಣೆ. ಆಗುವ ಸತಿ ತಗೋ ಇದ್ರಲ್ಲ 45 ರೂಪಾಯಿ.
ಸಂಜೆ ಬರುತ್ತೆ.
ತಾಣಗತಿಗೆ ತುಂಬೈತಿ ಆ ಪರ್ದ ಮಾಡಕ್ಕೆ ನಮಗೆ.
ನಮ್ಮ ಯಜಮಾನ್ರಿಗೆ ನಿಜ ಗಿಫ್ಟ ಕೊಟ್ಟಿರೋದು.
ಗಿಫ್ಟ್ ಬಿಡು, ನಮ್ಮ ಅಣ್ಣ ವ್ಯವಹಾರ ಮಾಡ್ತದೆ. ಚದ್ರ ಗಂಟೆ ಗಂಟೆ ಅವನು ವಿಜಯ್ ಕುಮಾರ್ ಥರ ಬೆಳೆದಾರ ಬರ್ಬರ್ತಾವ.
ಈಗ ಟೈಮ್ ಆಯಿತು, 5 ಗಂಟೆ ಆಗಿದೆ. 4 ಗಂಟೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದು, ಟೈಮ್ ಬಂದು 5 ಗಂಟೆ ಆಗಿದೆ. ಮೋಡ ಆಗೈತೆ, ಮಳೆ ಬರೋವಷ್ಟರಲ್ಲಿ ಹೋಗ್ತೀವಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ಎಕ್ಸ್ಪ್ರೆಸ್ ಹೋದಂಗೆ ಹೋಗ್ತೀರಾ ಮಾತಾಡೋದು ಅಂತ ಅಂದ್ಬಿಟ್ಟು. ಸೊ ನಾನು ಚಿಕ್ಕ ವಯಸ್ಸಿಂದ ಹಂಗೇನೆ ಸ್ವಲ್ಪ ಮಾತು ಫಾಸ್ಟು, ಜಾಸ್ತಿ ಮಾತು. ಸೊ ಹಂಗೆ ರೂಢಿ ಆಗ್ಬಿಟ್ಟಿದೆ. ನಿಧಾನಕ್ಕೆ ಮಾತಾಡಬೇಕು ಅಂತ ಕಂಟ್ರೋಲ್ ಮಾಡ್ಕೊತಿರ್ತೀನಿ, ಅದು ಮಾತಾಡ್ತಾ ಮಾತಾಡ್ತಾ ಫುಲ್ ಫಾಸ್ಟ್ ಆಗ್ಬಿಡುತ್ತೆ ಮಾತು. ಏ ಬರಲ್ವೇನೆ? ಫ್ರೆಂಡ್ಸ್, ಈಗ ರೆಡಿ ಆಗಿದ್ದೀನಿ. ಆಂಟಿನ ರೆಡಿ ಆಗಿದ್ದಾರೆ ಇಲ್ವೋ ಗೊತ್ತಿಲ್ಲ, ಮನೆ ಹತ್ರ ಹೋಗ್ಬಿಟ್ಟು ರೆಡಿ ಆಗಿದ್ದಾರಾ ಅಂತ ನೋಡಿ ಕರ್ಕೊಂಡು ಹೋಗ್ತೀನಿ, ಹೊರಡ್ತೀನಿ.
ಸ್ಟಾರ್ಟ್ ಟೈಮ್ ಆಯ್ತದೆ, ವಿಡಿಯೋ ಮಾಡ್ಬೇಕು.
ನಾನು ಯೂಟ್ಯೂಬ್ಗೆ ಹಾಕೋತೀನಿ.
ಅಲ್ಲ, ಒಂದು ಪಿಕ್ ತೆಗ್ದು ಕಳಿಸು.
ಪಿಕ್ಕ
ಇವ್ರಿಗೆ ಕಳಿಸು. ನಾನು ತಿನ್ನಲ್ಲ ಮತ್ತೆ. ಜಪ್ಪೆ ಏನೋ ಸಾಮಾನು ಕೊಡೋಣ, ಸಣ್ಣದು ಕಳಿಸು.
ನಮ್ಮ ಅತ್ತಿಗೆ ಊರಿಗೆ ಅನೇಕೆರಮ್ಮನ ಹಬ್ಬ ಮಾಡಲ್ಲ ಇವರು, ಲಕ್ಷ್ಮೀದೇವಿ ಹಬ್ಬ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಸೊ ಅಲ್ಲಿಗೆ ಇವಾಗ ಊಟಕ್ಕೆ ಬಂದಿದ್ದೀವಿ. ಅದಕ್ಕೆ ಅಂತಂದರೆ ಮಾಮೂಲಿ ನಾನು ಬ್ಲೌಸೆಲ್ಲ ಹೊಲಿಸ್ತೀನಲ್ವ, ಚಂದ್ರಿ ದೊಡ್ಡಮ್ಮ ಇದ್ದಾರಲ್ವ, ಅವರ ಮೂರನೇ ಸೊಸೆ ದಿವ್ಯಾ ಅಂತ ಅಂದ್ಬಿಟ್ಟು. ಸೊ ನನಗೆ ಅದಕ್ಕೆ ಆಗಬೇಕು. ಸೊ ಅವರು ಊಟಕ್ಕೆ ಹೇಳಿದರು, ಹಾಗಾಗಿ ಇವಾಗ ಊಟಕ್ಕೆ ಬಂದು ಊಟನ ಮಾಡ್ತಾಯಿದ್ದೀವಿ.
ಮಮ್ಮಿ ನೋಡು, ಮಮ್ಮಿ.
ಹಾಯ್, ಊಟ ಮಾಡಲಿಲ್ಲ ಅಂದ್ರೆ ಯಾಕೆ ಬಂದೆ?
ಸುಮ್ಮನೆ ನೋಡಕ್ ಬಂದು.
ಯಾಕೆ ಬಂದೆ?
ನೋಡಕ್.
ಊಟ ಮಾಡಲಿಲ್ಲ ಅಂದ್ರೆ ಯಾಕೆ ಬಂದೆ?
ಟೋಪಿ ಹಾಕೈತಿ ನೋಡು. ಆಯ್ ಕುಳ್ಳ.
ಈ ಥರ ಮಾಡ್ದೆ, ಈ ಥರ ಎಣ್ಣೆ ಹಾಕಿದ್ ಏನಕ್ಕೆ ಹಾಕೋದು? ಈ ಥರ ಏನಕ್ಕೆ ಹಾಕೋದು ಎಣ್ಣೆ ಅಂತ ಹೇಳಿ?
ಆಸೆ ಇರ್ಲಿ ಅಂತ.
ಇನ್ನೊಂದ್ಸಲ ಇವ್ರ ಮನೆಗೆ ಬರ್ಬೇಕು ಅಂತ ಆಸೆ ಇರ್ಲಿ ಅಂತ ಅಂದ್ಬಿಟ್ಟು ಬಂದ್ ನೆಂಟ್ರಿಗೆ ಈ ಥರ ಎಣ್ಣೆ ಹಾಕ್ಬಿಟ್ಟು ಕಳಿಸ್ತಾರೆ ಅಲ್ವಾ? ಸಂಪ್ರದಾಯ.
ಅಲ್ಲಿ ಊಟನ ಮುಗಿಸ್ಕೊಂಡು ಇವಾಗ ನನ್ನ ಫ್ರೆಂಡ್ ಸುಮಾರು ಮನೆಗೆ ಬಂದೆ. ಸೊ ಅಲ್ಲಿ ಲೈಟಾಗೆ ಊಟ ಮಾಡಿದ್ದು, ಯಾಕೆಂತಂದರೆ ಮತ್ತೆ ಇಲ್ಲಿ ಊಟ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಊಟ ಮಾಡಲಿಲ್ಲ ಅಂತಂದರೆ ಇವರು ಬೇಜಾರು ಮಾಡ್ಕೊತಾರೆ. ಸೊ ಅಲ್ಲಿನೂ ಆಂಟಿ ಫ್ರೆಂಡ್ ಮನೇಲೂ ಕೂಡ ಊಟ ಮಾಡಲಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಬೇಜಾರು ಮಾಡಿಕೊಂಡ್ರು. ಯಾಕೆಂದರೆ ಇಲ್ಲೇ ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಹೋಗಿದ್ದು, ಹಾಗಾಗಿ ಇವ್ರೂ ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಮ ಅತ್ತಿಗೆಯವ್ರ ಮನೇಲಿ ಲೈಟಾಗಿ ಊಟ ಮಾಡಿಕೊಂಡು ಇಲ್ಲಿಗೆ ಬಂದ್ವಿ.
ಹುಡ್ಗ ನನ್ ತೋರ್ ಮಡ್ಬ ಅಂತ.
ಯಾರು?
ನಿಮ್ದು ಯಾವರು?
ದೊಡ್ಡಗನಿ.
ಹೌದಾ?
ಇಲ್ಲಿ ಚಿಕ್ಕನಿ ದೊಡ್ಡಗನಿ.
ಎಲ್ಲ ನಮ್ಮ ರಿಲೇಷನ್ ಎಲ್ಲ ನಿಮಗೆ ಫಾಲೋ ಆಗೋರು ಕಣ್ರಿ.
ಸ್ವಲ್ಪ ಹಾಕಿ ಸಾಕು.
ಚಿಕನ್ ತಗೋ ಅಂತ ತ್ರಿವೇಣಿ.
ಸಾಕು ಪೀಸ್ ಚೆನ್ನಾಗಿ.
ಅದನ್ನ ವಿಡಿಯೋ ಮಾಡ್ಕೋತಾವ್ರೆ ಅಂತ
ಈಗ ಮಟನ್ ತಿನ್ನಲ್ವಾ? ಮಟನ್ ತಿನ್ನಲ್ವಾ?
ಮಟನ್ ಸಾಂಬಾರು ಊಟ ಬರ್ತಾರಂತೆ, ಚಿಕನ್.
ತೋರ್ಸಿದ್ದ ವಿಡಿಯೋನ.
ನಿನ್ ಹೆಸರೇನವ?
ನಿಧಿ.
ಸಂಜು ವಿಲೇಜ್ ವ್ಲಾಗ್ ಅಂತ ಸರ್ಚ್ ಮಾಡು.
ನಿಧಿ, ನಿಧಿ, ಶ್ರೀನಿಧಿ.
ಎಷ್ಟನೇ ಕ್ಲಾಸು? ಹಾಂ,
ಏಯ್ತ್ ಈಗ.
ವಿಡಿಯೋ ಮಾಡ್ತಾ ಇರೋದು ವ್ಲಾಗು.
ಅವರು ಟಿಕ್ ಟಾಕ್ ಅವ್ರು ಇಬ್ರೇ ಮಾಡೋದು, ನಮ್ಮನೆ ಮಾಡಕ್ಕಲ್ಲ ಅವರು.
ಈ ತರ ಬರ್ಬೇಕು ಖುಷಿ ಖುಷಿಯಾಗಿ, ಒಬ್ಬೊಬ್ರು ಬರಕ್ಕೆ ಅಳುತ್ತಾರೆ. ಯಾವ್ಯಾವ ಊರು ಅಂತ ಹೇಳ್ಬಿಡಿ.
ನಮ್ದು ದೊಡ್ಡಗನ್ನಿ.
ಕಾಣಿಸ್ತಾ ಇಲ್ಲ.
ನಾವು ದೊಡ್ಡಹಳ್ಳಿ.
ಅವರೆಲ್ಲ ನನ್ನ ಫಾಲೋವರ್ಸ್ ಅಂತೆ, ಹಾಗಾಗಿ ನಿಮ್ಮ ವಿಡಿಯೋ ನಂಗೆ ತುಂಬ ಇಷ್ಟ ಆಗುತ್ತೆ, ನಿಮ್ಮ ವಿಡಿಯೋದಲ್ಲಿ ನಮ್ಮನ್ನು ಕೂಡ ತೋರಿಸಿ ಅಂತ ಅಂದ್ಬಿಟ್ಟು ಬಂದರು. ಸೊ ಖುಷಿ ಆಯಿತು ಅವ್ರ ಹತ್ರ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಕೇಳಿ ಮಾಡಿಸ್ಕೊಂಡಿದ್ದು. ಸೊ ಇವಾಗ ಅಲ್ಲಿಂದ ನಮ್ಮೂರು ಗೇಟಿಗೆ ಬಂದ್ವಿ, ಐಸ್ ಕ್ರೀಮ್ ತೊಗೊಳ್ಳೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು.
ನಗಾಡ್ತಾಳಿ ಮಯ್ಯ.
ಇಲ್ಲ, ಇದು ಇದೆಲ್ಲ ಮಾಮೂಲಿ ಸೊಪ್ಪು
ಯಾವುದು? ಸೊಪ್ಪ? ತಾಳೆ ತಾಳೆ.
ಎರಡು ಪ್ಯಾಕಿಂಗ್ ಕೊಡಿ ನೀವು.
ಕೊಟ್ಟು.
ಎಷ್ಟಾಯ್ತು ಟೋಟಲ್?
ಟೋಟಲ ಒಂದು ನಿಮಿಷ ಹೇಳ್ತೀನಿ. ಎರಡು ಪ್ಯಾಕಕ್ಕ?
ನಮ್ಮೂರು ಕೊಟ್ಬಿಡಿ, ಬೇಗ ಹೋಯ್ತೀವಿ.
ಒಂದಾ?
ಹತ್ರಕ್ಕ ಬೈತೀನಿ ತಡಿ.
ಇವ್ರಿಗೊಂದು ಎಣ್ಣೆ, ಎಲ್ಲಾರು ಒಂದು ಎಣ್ಣೆ ಇದ್ರಂತ ನೋಡಿ ಹಂಗೆ.
ನೋಡಿ ಫ್ರೆಂಡ್ಸ್, ಇವರು ನಮ್ಮ ಅಳಿಮಯ್ಯ. ಎಲ್ಲಾರ ಒಂದ್ ಹೆಣ್ಣಿದ್ರೆ ಆದಷ್ಟು ಬೇಗ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಟ್ರೈನಿಂಗ್ ಹೆಂಗ್ ಕೊಟ್ಟಿದ್ದೀನಿ
ಆಯ್ತಾ, ನೀನು ಬಾಕ್ಸ್ ಮಾರಿಗೆ ಹೋದ್ರೆ ಯಾರು ನೋಡ್ತಾರೆ, ಗಂಡ ಯಾರು ಅಂತವ.
ಮರಾಠಿ
ಈಗ ನೋಡಿ ಫ್ರೆಂಡ್ಸ್,
ಅವ್ರೊಂದು ಫೋಟೋ ತೆಗೆಸ್ಕೊಂಡು ಕಳ್ಸಕ್ಕೆ ಹೇಳಿ.
ಅದೇ ಬುಡಿ ಫೋಟೋ ಅಲ್ವಾ ನಾವೇ.
ಇಲ್ಲ ಬ್ಲಾಗ್ ಅದಕ್ಕೆ.
ಬಿಡು, ಇನ್ನು ಇವತ್ತಿಂದ ಸ್ಟಾರ್ಟ್ ಹೆಣ್ಣು ಹುಡ್ಕೋದು ಅಳಿಮೈಗೆ.
ಇವರು ನಮ್ಮೂರೇ ಗೇಟಲ್ಲಿ ಅಂಗಡಿ ಮಾಡಿದ್ದಾರೆ, ಚೆನ್ನಾಗಿ ದುಡಿತಾರೆ. ಸೊ ಎಲ್ಲಾದ್ರೂ ಒಂದು ಎಣ್ಣೆ ನೋಡಿ.
ಹ್ಮ್.
ಅವಣ್ಣ ನನಗೆ ಮೈದಾ ಆಗಬೇಕು. ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ. ಯಾವಾಗಲೂ ಹೇಳ್ತಾ ಇರ್ತಾರೆ ಅವ್ರ ಅಪ್ಪ ಅಮ್ಮ ಅವರು ಎಲ್ಲ ಎಲ್ಲಾದರೂ ಒಂದು ಹೆಣ್ಣಿದ್ರೆ ನೋಡಿ ಅಂತ ಅಂದ್ಬಿಟ್ಟು. ನಾವು ವಿಡಿಯೋ ಮಾಡ್ತಿರೋದಕ್ಕೆ ಇವತ್ತೇ ಫಸ್ಟ್ ಅವ್ರ ಅಂಗಡಿ ಹತ್ರ ವಿಡಿಯೋ ಮಾಡ್ತಿರೋದು. ಹಾಗಾಗಿ ಅವರು ಸ್ಮೈಲ್ ಕೊಡ್ತಾಯಿದ್ರು ವಿಡಿಯೋ ಮಾಡ್ತಿರೋದಕ್ಕೆ, ವಿಡಿಯೋದಲ್ಲಿ ಬರೋದಕ್ಕೆ ಒಂಥರ ನಾಚ್ಕೊಂಡು. ಸೊ ಹಾಗೆ ಸುಮ್ಮನೆ ರೇಗ್ತಾಯಿದ್ರು, ಆಂಟಿ ಒಂದು ಹೆಣ್ಣಿದ್ರೆ ಯಾರಾದರೂ ಕಮೆಂಟ್ ಮಾಡಿ ಅಂತ ಅಂದ್ಬಿಟ್ಟು. ಇವಾಗ ಹಸ್ಬೆಂಡ್ಗೆ ಮನೆಗೆ ಬಂದೆ. ನಮ್ಮ ಗೌಡ್ರಿಗೆ ಎಗ್ ರೈಸ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ಮಕ್ಕಳೆಲ್ಲ ಊಟ ಮಾಡಿಬಿಟ್ಟು ಮಲಗಿದ್ರು. ನಮ್ಮ ಅತ್ತೆ ಮನೆಯಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ, ಕತ್ಲೆಲೆಲ್ಲ ಏನು ಮಾಡೋಕ್ಕೆ ಅಂತ ಅಂದ್ಬಿಟ್ಟು.
ಸೊ ಇವಾಗ ನಾವು ಏನು ಊಟ ಮಾಡೋಂಗಿಲ್ಲ, ಜಸ್ಟ್ ಅವಾಗಿಂದ ಊಟ ಮಾಡ್ಕೊಂಬಂದಿದ್ದು, ಹೊಟ್ಟೆ ಫುಲ್ ಆಗೈತೆ. ಅವ್ರ ಪೂರ್ತಿ ಮಾತ್ರ ಎಗ್ ರೈಸ್ ಮಾಡಿದ್ದು. ನೆಕ್ಸ್ಟ್ ಇನ್ನೊಂದು ವಿಷಯ ಹೇಳಬೇಕು, ಏನು ಅಂತಂದರೆ ಲಾಸ್ಟ್ ವ್ಲಾಗಲ್ಲಿ ನಮ್ಮ ಅತ್ತೆಯವ್ರ ಮನೆಗೆ ಊಟಕ್ಕೆ ಹೋಗಿದ್ದು ಹಬ್ಬಕ್ಕೆ. ನಮ್ಮ ಅಪ್ಪಾಜಿ ಇದ್ದಾರಲ್ವ, ಅವರ ಅಕ್ಕ ಅವರು ನಮ್ಮ ಅತ್ತೆ. ಸೊ ಕನ್ಫ್ಯೂಸ್ ಮಾಡಿಕೊಂಡು ಮಾತಾಡ್ತಾ ಮಾತಾಡ್ತಾ ಫ್ಲೋನಲ್ಲಿ ನಮ್ಮ ಯಜಮಾನ್ರ ರಕ್ಕ ಅಂತ ಅಂದ್ಬಿಟ್ಟು ಎಲ್ಲರೂ ಕೇಳ್ತಾಯಿದ್ರು, ನಿಮ್ಮ ಯಜಮಾನ್ರ ರಕ್ಕ ನಿಮಗೆ ಅತ್ತಿಗೆ ಆಗಬೇಕು, ಅತ್ತೆ ಹೇಗಾಯ್ತಾರೆ ಅಂತ ಅಂದ್ಬಿಟ್ಟು. ಸೊ ಕನ್ಫ್ಯೂಸ್ ಮಾಡ್ಕೊಂಡು ನನ್ನ ತಂಗಿ ಫೋನ್ ಮಾಡಿ ಕಾಲ್ ಮಾಡಿ ಕೇಳಿದ್ಲು ನನಗೆ, ಈ ಥರ ಹೇಳ್ಬಿಟ್ಟಿದ್ಯಲ್ಲ ಯಜಮಾನ್ರ ರಕ್ಕ ಅಂತ, ಅಪ್ಪ ರಕ್ಕ ಅಲ್ವಾ ಅವರು ಅಂತ. ಸೊ ಅದಕ್ಕೆ ಈ ವಿಡಿಯೋದಲ್ಲೇ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅವರು ನಮ್ಮ ಅಪ್ಪಾಜಿ ಇದ್ದಾರಲ್ವ, ಅವರ ಅಕ್ಕ, ಅವರೇ ನನ್ನ ಚಿಕ್ಕ ವಯಸ್ಸಿಂದ ಸಾಕಿದ್ದು. ಸೊ ಹೇಳಿದ್ದೀನಿ ನಾನು ಮುಂಚೆ ಲಾಸ್ಟ್ ವ್ಲಾಗಲ್ಲೆಲ್ಲ. ಕನ್ಫ್ಯೂಸ್ ಇರೋರಿಗೆಲ್ಲ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊತೀನಿ.
ಫ್ರೆಂಡ್ಸ್, ಇಷ್ಟನ್ನ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನಿದ್ದೆ ತುಂಬ ಐತೆ, ಕಣ್ಣೆಲ್ಲ ಬಿಡೋಕ್ಕೆ ಆಯ್ತಿಲ್ಲ, ಫುಲ್ ಇಲ್ಲೆಲ್ಲ ನೋವು, ಹೇಗಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಬಂದಿದೆ. Okay friends, thank you, bye.